ನಮ್ಮ ಮೇಲೂ ನಮ್ಮ ಶಾಸಕರ ಮೇಲೂ ನಮ್ಮ ನಾಯಕರು ಎಲ್ಲರ ಮೇಲೂ ಇರ್ತದೆ, ನಾಳೆ ಎಲ್ಲೂ ಹೋಗಲ್ಲ. ಆದ್ರೆ ಆ ಕೆಲಸ ಇಷ್ಟು ದಿನ ಹಿಂದೆ ಮಾಡ್ಕೊಂಡ್ ಬರ್ತಿದ್ರಲ್ಲ ಪಾಪ ಸುಮಾರು ಜನ ನಾಯಕರುಗಳು, ಈಗ ಯಾಕೆ ಮಾಡ್ಲಿಲ್ಲ? ಈಗ ಅವ್ರು ನಮ್ಮ ಶಾಸಕರು ಏನ್ ಹೇಳಿದ್ದಾರೆ, ಈಗಲ್ಲ ಮುಂದೇನೋ ನಾನು ಇರೋವರೆಗೂ ಕಳಿಸ್ತೀನಿ ಅನ್ನೋ ಒಂದು ಭರವಸೆ. ಮೊನ್ನೆ ಯಾವ್ದೋ ಒಂದು ನಮ್ಮ ಮೀಡಿಯಾ ಇದರಲ್ಲಿ ನೋಡಿದೆ, ನಮ್ಮ ಇವರು ಶಕ್ತಿ ಅಕ್ಕಂದ್ರೆಲ್ಲ ಸೇರಿದ್ದ ಒಂದು ದೊಡ್ಡ ಸಭೆ ಸೇರಿದ್ರು. ಆ ಒಂದಿನ ಹೇಳ್ತಿದ್ರು, ಇವತ್ತಲ್ಲ ನಾನು ಇರೋ ತನಕನೂ ನಾನು ಬಸ್ಸಿನ ವ್ಯವಸ್ಥೆಯನ್ನ ಆ ಒಂದು ತಾಯಿಗೆ ಕಳಿಸುವಂತ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಘಂಟಾಘೋಷವಾಗಿ ಹೇಳಿದ್ರು. ಆದ್ರೆ ಇವೆಲ್ಲ ಏನು ಅಂದ್ರೆ ಬೂಟ ಟೀಕೆಗಳೆಲ್ಲ ಬಿಡ್ಬೇಕು. ಸಮಯಕ್ಕೆ ತಕ್ಕಂಗೆ ಏನೋ ಕೆಲಸ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗುವಂತವ್ರು ಪಾಪ ಸುಮಾರು ಜನ ಆಗೋಗಿದ್ದಾರೆ. ಅವೆಲ್ಲ ಜನನು ನೋಡಿದ್ದಾರೆ, ಮುಂದೇನು ನೋಡ್ತಾನು ಇದ್ದಾರೆ. ಆದ್ರೆ ಜನ ಯಾರು ತೀರ್ಮಾನ ತಗೋತಾರೆ, ಯಾವಾಗ ಆಶೀರ್ವಾದ ಮಾಡ್ತಾರೆ ಅನ್ನೋದು ಜನರಿಗೂ ಗೊತ್ತಿದೆ. ಎಲ್ಲಾ ರೀತಿ ಇವಾಗ ಅಲ್ಲಿಲ್ಲ ನಾವು ಹೋಗ್ತೀವಲ್ಲ, ಈಗ ಇರ್ಬೋದು. ಈಗ ಈಗ ಇಡೀ ರಾಜ್ಯ ಕರ್ನಾಟಕದಲ್ಲಿ ಏನಾದ್ರೂ ಅಷ್ಟೋ ಇಷ್ಟೋ ಇಲ್ಲಿ ಪೂಜೆ ನಡೀತಿದೆ ಅಂತಂದ್ರೆ ಇವೆಲ್ಲ ಒಂದು ಕೆಲಸಗಳು ವಿಚಾರವಾಗಿ ಹೇಳ್ತೀನಿ ನಾನು, ಅಭಿವೃದ್ಧಿ ವಿಚಾರವಾಗ್ಲಿ. ಈಗ ಬೇರೆ ಕಡೆ ಇಲ್ಲಿ ನಡೀತಿದೆ ಸರ್, ನೀವು ನಮ್ಮ ಈ ಪ್ರೆಸ್ ಮೀಡಿಯಾದವ್ರು ಸುಮಾರು ನೋಡ್ತಿರ್ತಾರೆ, ತಾವೆಲ್ಲನೂ ಹೇಳ್ಬೇಕು. ಯಾಕಂದ್ರೆ ಈಗ ಕರ್ನಾಟಕದಿಂದ ನಮ್ಮ ಸರ್ ರಾಜ್ಯ ಸರ್ಕಾರದಿಂದ ನಯಾ ಪೈಸೆ ದುಡ್ಡು ಬರ್ತಾ ಇಲ್ಲ. ಏನೋ ಗಲಾಟೆ ಮಾಡಿ ಅದ್ ಮಾಡಿ ಇದ್ ಮಾಡಿ ಯಾವ್ದೋ ಒಂದು ಕಾರ್ಯಕ್ರಮ ಮಾಡುವಂತ ಒಂದು ಶಕ್ತಿ ಆ ದೇವ್ರು ಕೊಟ್ಟಿದ್ದಾರೆ. ನೀವೆಲ್ಲ ನಾವೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಅವ್ರಿಗೂ ಇದೆ. ಆ ಒಂದು ವಿಶ್ವಾಸ ಕಲ್ತ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಹೋಗುವಂತ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಹೋಗ್ತಾ ಇದ್ದಾರೆ. ಬಹುಶಃ ಈಗ ಏನಾಗಿದೆ ಅಂತಂದ್ರೆ ಈಗ ಕಾರ್ಯಕ್ರಮಗಳು ಈ ಕಂಪ್ಲೀಟ್ ನಿಂತೋಗಿದ್ದಾರೆ. ಈಗ ಹೇಳ್ತಾರೆ ಅವ್ರ ಎಲ್ಲ ಕಂಪ್ಲೀಟ್ ಕ್ಲೀನ್ ಆಗಿ. ಯಾಕಂದ್ರೆ ಈಗ ನಮ್ಮ ನಾಯಕರು ಬಂದಿರ್ತಕ್ಕಂಥ ಆ ಒಂದು ಸಭೆಯಲ್ಲಿ ಈ ಒಂದು ಮಾತನ್ನ ನಾನು ಏನೇ ಕೇಳಿ ಬಯಸ್ತೀನಿ ಅಂತಂದ್ರೆ, ಈ ಕೆಲಸಗಳ ವಿಚಾರವಾಗಿ ಸಾಮಾನ್ಯವಾಗಿ ಅಷ್ಟೋ ಇಷ್ಟೋ ಈಗ ನಡೀತಿದೆ ಅಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ತಾಲೂಕಲ್ಲಿ ಅಷ್ಟೋ ಇಷ್ಟು ನಡೀತಾ ಇರೋದು. ಯಾರನ್ನ ನಮ್ಮ ಶಾಸಕರನ್ನ ಹಣ ಹೇಳ್ಬೇಕಂದ್ರೆ ನಿಮ್ ಇದ್ರಲ್ಲೇ ನಡೀತಾ ಇರೋದು, ಬೇರೆ ಕಡೆ ಎಲ್ಲೂ ಕಾಣುವಂತ ಪರಿಸ್ಥಿತಿ ಇಲ್ಲ ಅಂತ ಹೇಳ್ಬಿಟ್ಟು. ಯಾಕಪ್ಪ ಅಂತಂದ್ರೆ ಈ ಗ್ಯಾರಂಟಿಗಳು ಅಂತ ಹೇಳ್ಕೊಂಡು ಕಂಪ್ಲೀಟ್ ಕಂಪ್ಲೀಟ್ ಮುಗಿಸೋಗಿದೆ, ಮುಗ್ದೋಗಿದೆ ಎಲ್ಲ ನಮ್ಮ ರಾಜ್ಯ, ಏನು ಉಳಿಯಲ್ಲ. ಈ ಹತ್ತು ವರ್ಷ ಹಿಂದೆ ಕೊಟ್ಟೋಗಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ ಏನೇನ್ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಹೇಳಕ್ಕಾಗಲ್ಲ. ಇವರು ಅವ್ರ ಮೇಲೆ ಇವ್ರ ಮೇಲೆ ಹಾಕೊಂಡು ಜನರಿಗೆ ಅದು ಈಗ ಮೊನ್ನೆ ಇವರು ಪ್ರೆಸ್ ಮೀಡಿಯಾ ಇವ್ರು ಹೇಳ್ತಿದ್ರು ನೋಡಿ, ಎರಡು ಕೋಟಿ ಎರಡು ಲಕ್ಷ ಕೋಟಿ ಎರಡು ವರ್ಷದಲ್ಲಿ ಸಾಲ ಮಾಡಿದ್ದಾರೆ. ಆ ದುಡ್ಡೆಲ್ಲ ನಮ್ಮ ಮೇಲೆ ಹಾಕೋದು, ನಮ್ಮ ಮೇಲೆ ಹಾಕೋದು, ನಮ್ಗೆ ಅವರು ಎಲ್ಲ ತಿನ್ಲಿಕ್ಕೆ ಅವ್ರಿಗೂ ಆಗ್ತದೆ, ನಮ್ಮ ಮೇಲೆ ಹಾಕಿ ನಮ್ ನಿಮ್ಗೆ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವ್ಯವಸ್ಥೆ ರೂಪಿಸಿ ರೂಪಿಸಿ ನಮ್ಮ ಈ ರಾಜ್ಯನ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಹುಶಃ ತಾವೆಲ್ಲರೂ ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡು ಮುಂದಿನ ದಿನಗಳಲ್ಲಿ ತಾವೆಲ್ಲ ನಮ್ಮ ರಾಜ್ಯ ಉಳಿಲಿಕ್ಕೆ ಏನ್ ಬೇಕೋ ಆ ಒಂದು ಕಾರ್ಯಕ್ರಮ ತಾವೆಲ್ಲರೂ ತಮ್ಮ ಮುಖಾಂತರ ಆಶೀರ್ವಾದ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾಲ್ಕು ಮಾತಾಡಲು ಅವಕಾಶ ತಮ್ಮೆಲ್ಲರಿಗೂ ಒಂದು ಸ್ಥಾನ. ಜೈ ಜೈ ಕರ್ನಾಟಕ.